ಬಂಧುಗಳೇ, ನಮ್ಮದೇ ದೇಶದ ಸರ್ಕಾರಿ ಸ್ಕಾಲರ್ಶಿಪ್ ಅನ್ನು ಪಡೆದು ಚೈನಾದಲ್ಲಿ ಎಂ ಬಿ ಬಿ ಎಸ್ ಅನ್ನು ಕಂಪ್ಲೀಟ್ ಮಾಡಿ ಈಗ ಆಸ್ಪತ್ರೆಯಲ್ಲಿ ವೈದ್ಯ ವೃತ್ತಿಯನ್ನು ಮಾಡುತ್ತಿರುವ ಡಾಕ್ಟರ್ ಮಹಿವುದ್ದೀನ್. ಈ ವ್ಯಕ್ತಿಯನ್ನ ಕಲಿಯುಗದ ರಾಕ್ಷಸ ಅಂದ್ರೆ ತಪ್ಪಾಗಲ್ಲ. ಈ ನಾಟಕೀಯ ಡಾಕ್ಟರ್ ಎಷ್ಟೊಂದು ಡೇಂಜರ್ ಅಂದ್ರೆ ಹಿಂದೂಗಳಿಗೆ ವಿಚಿತ್ರ ರೀತಿಯ ವಿಷವನ್ನು ಬೆರೆಸಿ ಈತ ಸಾಯಿಸೋಕೆ ಮುಂದಾಗಿದ್ದ. ಹಿಂದೂಗಳ ಮದುವೆಗಳಲ್ಲಿ, ಹಿಂದೂಗಳ ದೇವಸ್ಥಾನದಲ್ಲಿ ರೈಸಿನ್ ಎನ್ನುವ ಆ ಒಂದು ಭಯಾನಕ ವಿಷವನ್ನು ಬೆರೆಸಿ ಹಿಂದೂಗಳನ್ನು ಸಾಯಿಸೋಕೆ ಈ ಭಯಾನಕ ಉಗ್ರ ಪ್ರಯತ್ನ ಮಾಡ್ತಿದ್ದ. ಅಷ್ಟಕ್ಕೂ ಬಂಧುಗಳೇ, ಇವನು ಅತ್ಯಂತ ಡೇಂಜರಸ್ ಉಗ್ರ ಆಗಿದ್ದು ಈ ಒಂದು ರೈಸಿನ್ ಎನ್ನುವ ವಿಷಕಾರಿ ಪದಾರ್ಥವನ್ನು ತಯಾರಿಸುತ್ತಾನೆ. ಯಾವ ರೀತಿ ಇದನ್ನು ಉಪಯೋಗಿಸಿಕೊಂಡು ಸಾವಿರಾರು ಹಿಂದೂಗಳನ್ನು ಸಾಯಿಸೋಕೆ ಮುಂದಾಗಿದ್ದ ಎನ್ನುವ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡು ಬರೋಣ. ಹಾಗೆಯೇ ಇದು ಹಾವಿನ ವಿಷಕ್ಕಿಂತ ಮೂರು ಪಟ್ಟು ಹೆಚ್ಚು ಡೇಂಜರಸ್ ಆಗಿರುವ ಈ ವಿಷಕಾರಿ ಈ ಒಂದು ರೈಸಿನ್ ಎನ್ನುವ ಪದಾರ್ಥವನ್ನ ಸೇವನೆ ಮಾಡಿದ್ರೆ ಅಷ್ಟೇ ಅಲ್ಲ, ಇದರ ಗಾಳಿ ತಾಕಿದ್ರು ಕೂಡ ತುಂಬಾ ಡೇಂಜರಸ್. ಇದರ ಗಾಳಿ ತಾಕಿದ್ರೆ ನೀವು ಹೇಗೆ ಇದರಿಂದ ಪಾರಾಗಬೇಕು ಅನ್ನುವ ಮಾಹಿತಿಯನ್ನು ಕೂಡ ನಾ ಇಲ್ಲಿ ಕೊಡ್ತಾ ಇದ್ದೀನಿ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ರೈಸಿನ್ ಎನ್ನುವುದು ವಿಶ್ವದಲ್ಲಿಯೇ ವಿಶ್ವದಲ್ಲಿಯೇ ಎರಡನೆಯ ಅತ್ಯಂತ ಡೇಂಜರಸ್ ಪದಾರ್ಥವಾಗಿದ್ದು ಇದನ್ನು ಸೇವನೆ ಮಾಡಿದ ಮೇಲೆ ಆ ವ್ಯಕ್ತಿ ಸತ್ತೋದ್ಮೇಲೆ ಪೋಸ್ಟ್ ಮಾರ್ಟಮ್ ಅಲ್ಲಿ ಕೂಡ ಇವನು ಯಾವ ರೀತಿ ಸತ್ತಿದ್ದಾನೆ ಎಂಬ ಸುಳಿವು ಕೂಡ ಸಿಗೋದಿಲ್ಲ. ಇದನ್ನು ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಬತ್ತೆಂಟರಲ್ಲಿ ಕ್ಯಾನ್ಸ್ಟರ್ ಬೀನ್ಸ್ ಎನ್ನುವ ರೈಸ್ ಎನ್ನುವ ಎಕ್ಸ್ಟ್ರಾಕ್ಟ್ ಮಾಡಿ ವಿಷವಾಗಿ ಪರಿವರ್ತನೆ ಮಾಡಲಾಗುತ್ತದೆ. ಈ ವಿಡಿಯೋದಲ್ಲಿ ತೋರಿಸಿದ ಡಾಕ್ಟರ್ ಉಗ್ರ ಅಹಮದ್ ಮಹಿವುದ್ದೀನ್ ಕೂಡ ಇನ್ನು ಮನೆಯಲ್ಲಿ ಕ್ಯಾಸ್ಟರ್ ಬೀಜಗಳನ್ನ ಬೆಳೆದು ಇದರಿಂದ ರೈಸಿನ್ ಎನ್ನುವ ಎಕ್ಸ್ಟ್ರಾಕ್ಟ್ ಮಾಡಿ ವಿಷ ಮಾಡುತ್ತಿದ್ದ. ಒಂದು ಮಾಹಿತಿಯ ಪ್ರಕಾರ ಈ ಡಾಕ್ಟರ್ ಉಗ್ರ ಈ ವಿಷದಿಂದ ತನ್ನ ಉಗ್ರ ಸಹಚರರಿಗೆ ತನ್ನ ಕ್ಲಿನಿಕ್ ನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿ ಆ ನಂತರ ಹೋಟೆಲ್ಗಳಲ್ಲಿ, ಮಟನ್ ಶಾಪ್ಗಳಲ್ಲಿ, ಹಿಂದೂ ದೇವಸ್ಥಾನಗಳಲ್ಲಿ, ಚರ್ಚ್ಗಳಲ್ಲಿ, ಹಿಂದೂ ಮದುವೆ ಕಾರ್ಯಕ್ರಮಗಳಲ್ಲಿ ಮತ್ತು ಹಿಂದೂ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಬಂಧುಗಳೇ, ಕೇವಲ ಒಂದೇ ಒಂದು ಗ್ರಾಂನಷ್ಟು ಅಡುಗೆಯಲ್ಲಿ ಮಿಶ್ರಣವನ್ನು ಮಾಡಿ ಹಿಂದೂಗಳನ್ನ ಸಾಯಿಸೋದಕ್ಕೆ ಮುಂದಾಗಿದ್ದ ಅಂತ ಇದೀಗ ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿದೆ. ಅಷ್ಟೇ ಅಲ್ಲದೆ ಹಿಂದೂಗಳು ಬಳಕೆ ಮಾಡುವ ಪಟಾಕಿಯಲ್ಲಿ ಈ ಉಗ್ರ ರೈಸಿನ್ ಎನ್ನುವ ಅಂಶವನ್ನ ಮಿಶ್ರಣ ಮಾಡೋದಕ್ಕೆ ನೋಡಿದ್ನಂತೆ. ಒಂದು ವೇಳೆ ರೈಸಿನ್ ಅನ್ನ ಪಟಾಕಿಯಲ್ಲಿ ಮಿಶ್ರಣ ಮಾಡಿದ್ರೆ ಅದರಿಂದ ಬರುವ ಹೊಗೆಯನ್ನು ನಾವು ಉಸಿರಾಟ ಮಾಡಿದ್ರೆ ಕೇವಲ ನಾಲ್ಕರಿಂದ ಆರು ದಿನಗಳಲ್ಲಿ ನಮ್ಮ ಪ್ರಾಣವನ್ನೇ ಕಳೆದುಕೊಳ್ಳಬಹುದು. ಇಷ್ಟೊಂದು ಡೇಂಜರಸ್ ಆಗಿರುವ ವಿಷದ ಪದಾರ್ಥವನ್ನು ಊದಿನ ಕಡ್ಡಿಯಲ್ಲೂ ಕೂಡ ಬಳಸಲಾಗುತ್ತದೆ. ಇಂತಹ ಕಾರ್ಯದಿಂದ ಹಿಂದೂಗಳನ್ನು ಸಾಯಿಸೋದಕ್ಕೆ ಮುಂದಾಗಿದ್ದ ಅಂತ ತನಿಖೆಯಲ್ಲಿ ಬಯಲಾಗಿದ್ದು ಸದ್ಯ ಇವರನ್ನು ಗುಜರಾತ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಹಾಗಾದ್ರೆ ಬಂಧುಗಳೇ, ಇಷ್ಟೊಂದು ಭಯಾನಕವಾಗಿರುವ ರೈಸಿನ್ ಅನ್ನ ನಾವು ಉಸಿರಾಟ ಮಾಡಿದ್ರೆ ಅಥವಾ ನಾವು ಸೇವನೆಯನ್ನು ಮಾಡಿದ್ರೆ ಯಾವ ರೀತಿ ನಾವು ಪ್ರಾಣ ಅಪಾಯದಿಂದ ಪಾರಾಗಬೇಕಂತ ನೋಡೋದಾದ್ರೆ ವೀಕ್ಷಕರೇ, ಇದಕ್ಕೆ ಯಾವುದೇ ರೀತಿಯಾದಂತಹ ಟ್ರೀಟ್ಮೆಂಟೇ ಇಲ್ಲ. ಒಂದು ವೇಳೆ ಗಾಳಿಯ ಮೂಲಕ ಅಥವಾ ಆಹಾರದ ಮೂಲಕ ರೈಸಿನ್ ಅನ್ನು ನೀವು ಸೇವನೆ ಮಾಡಿದ್ರೆ ಇಮಿಡಿಯೇಟ್ಲಿ ನಾವುಗಳು ಆಸ್ಪತ್ರೆಗೆ ಹೋಗಿ ಡಯಾಲಿಸಿಸ್ ಮೂಲಕ ನಿಮ್ಮ ಬ್ಲಡ್ ಅನ್ನು ಕಂಪ್ಲೀಟ್ ಆಗಿ ಆಂಟಿ ರೈಸಿನ್ ಇಂಜೆಕ್ಷನ್ ತಗೋಬೇಕಾಗುತ್ತೆ. ಆದ್ರೆ ಇಷ್ಟೆಲ್ಲ ಮಾಡಿದ್ರು ಕೂಡ ರೈಸಿನ್ ಅನ್ನು ತೆಗೆಸಿಕೊಂಡಂತ ವ್ಯಕ್ತಿ ಬದುಕಿರುವಂತ ಚಾನ್ಸ್ ಇರೋದು ಕೇವಲ ಜೀರೋ ಪಾಯಿಂಟ್ ಜೀರೋ ಜೀರೋ ಒಂದು ಪರ್ಸೆಂಟ್ ಕೂಡ ಇಲ್ಲ. ಸೊ ವೀಕ್ಷಕರೇ, ಇಷ್ಟೊಂದು ಡೆಡ್ಲಿ ಆದಂತ ಈ ವಿಷವನ್ನ ಈ ಪಾಪಿ ಉಗ್ರ ನಮ್ಮನ್ನ ಸಾಯಿಸೋಕೆ ಬಳಕೆ ಮಾಡೋಕೆ ಪ್ಲಾನ್ ಮಾಡಿದ್ದು ಮತ್ತು ಎಷ್ಟೋ ಅಮಾಯಕರನ್ನ ಬಲಿ ತಗೊಂಡ ಇವನಿಗೆ ಅದ್ಯಾವ ಕಠಿಣ ಶಿಕ್ಷೆ ಕೊಡಬೇಕು ಅನ್ನೋದು ಕಾಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಫ್ಯಾಮಿಲಿಗಳಿಗೆ ತಲುಪಿಸಿ. ಫಸ್ಟ್ ಟೈಮ್ ನಮ್ಮ Star Kannada News ಚಾನಲ್ಗೆ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಶೇಷವಾದಂತ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.